ಎಲ್ಲರಿಗೂ ನನ್ನ ನಮಸ್ಕಾರಗಳು.
Namaste Karnataka ಕ್ಕೆ ಸ್ವಾಗತ ಸ್ನೇಹಿತರೆ. ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಮೂಡಿಸಿರುವಂತದ್ದು ಮತ್ತು ಸದ್ಯ ಚರ್ಚೆಯಲ್ಲಿರುವಂತಹ ಒಬ್ಬ ವ್ಯಕ್ತಿಯ ಹೆಸರು ಅಂದ್ರೆ ಅದು ಪ್ರತಾಪ್ ಸಿಂಹ. ಮೈಸೂರಿನಿಂದ ಸತತ ಎರಡು ಬಾರಿ ಗೆದ್ದು ಸಂಸದರಾಗಿದ್ರು ಕೂಡ ಈ ಬಾರಿ ಟಿಕೆಟ್ ಸಿಗದ ಪ್ರತಾಪ್ ಸಿಂಹ ಅವರ ಬಗ್ಗೆ ಸಾಕಷ್ಟು ಅನುಕಂಪಗಳು ವ್ಯಕ್ತ ಆಗ್ತಾ ಇದೆ. ಅನುಗ ಅನುಕಂಪದ ಜೊತೆಗೆ ಪ್ರತಾಪ್ ಸಿಂಹ ಅವರನ್ನ ತುಳಿಯುವ ಪ್ರಯತ್ನ ಇರ್ಬೋದು ಅಥವಾ ಬೇರೆ ಬೇರೆ ಆಂಗಲ್ ನಲ್ಲಿ ಅದನ್ನ ವಿಶ್ಲೇಷಣೆ ಮಾಡಲಾಗ್ತಿದೆ. ಆದ್ರೆ ಪ್ರತಾಪ್ ಸಿಂಹಗೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ ಅನ್ನುವಂಥದ್ದೇ ಬಹಳ ದೊಡ್ಡ ಮಿಸ್ಟ್ರಿ. ಯಾಕೆಂದ್ರೆ ಮೈಸೂರಿಗೆ ಬೇಕಾದಂತ ಅಭಿವೃದ್ಧಿ ಇರ್ಬೋದು, ಜನ ಬೆಂಬಲ ಇರ್ಬೋದು ಮತ್ತು ಕಷ್ಟ ಕಾಲದಲ್ಲಿ ಸ್ಪಂದಿಸಿದ ರೀತಿ ಮತ್ತು ಪಕ್ಷಕ್ಕೆ ಕೊಟ್ಟಿರುವ ಕೊಡುಗೆ ಎಲ್ಲವನ್ನ ನೋಡಿದ್ರೆ ಪ್ರತಾಪ್ ಸಿಂಹ ಇತರೆ ಕ್ಯಾಂಡಿಡೇಟ್ಗಳಿಗಿಂತ ಮೋಸ್ಟ್ ಎಲಿಜಿಬಲ್ ಆದಂತಹ ಅಭ್ಯರ್ಥಿಯಾಗಿದ್ರು. ಆದ್ರೂ ಕೂಡ ಅವರನ್ನ ಕಡೆಗಣಿಸಿರುವಂತದ್ದು ಒಂದು ರೀತಿ ಶಾಕಿಂಗ್. ಇದು ರಾಜಕೀಯ ಭವಿಷ್ಯದಲ್ಲಿ ಪ್ರತಾಪ್ ಸಿಂಹ ಅವರಿಗೆ ದೊಡ್ಡ ಮಟ್ಟದ ಹೊಡೆತ ಕೊಟ್ಟಿದ್ರು ಕೂಡ ಮತ್ತೆ ಪುಟಿದೇಳುವಂತ ತಾಕತ್ತು, ಕೆಪಾಸಿಟಿ ಖಂಡಿತ ಅವರಲ್ಲಿದೆ. ಅವರು ಮತ್ತೆ ಬರ್ತಾರೆ ಬೇರೆ ರೀತಿನಲ್ಲಿ ರಾಜಕಾರಣದಲ್ಲಿ ಮತ್ತು ಬಿಜೆಪಿಗೆ ತಮ್ಮ ಕೊಡುಗೆಯನ್ನ ಕೊಡ್ತಾರೆ ಅಂತ ಹೇಳಿ ಅವರ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಇನ್ನು ಪ್ರತಾಪ್ ಸಿಂಹ ಅವರ ವ್ಯಕ್ತಿತ್ವ ಮತ್ತು ವರ್ಚಸ್ಸು ನಿಮಗೆ ಗೊತ್ತೇ ಇದೆ. ಪ್ರತಾಪ್ ಸಿಂಹ ಕಾಲೇಜಿನ ದಿನಗಳಿಂದಲೂ ಕೂಡ ಸಾಕಷ್ಟು ಪ್ರಭಾವಿಯಾಗಿದ್ದಂತ ವ್ಯಕ್ತಿ. ತನ್ನ ಜರ್ನಲಿಸಂ ದಿನಗಳಲ್ಲೂ ಕೂಡ ಕೆರಿಯರ್ನಲ್ಲಿ ಬೇರೆ ಬೇರೆ ಹಂತಗಳನ್ನ ದಾಟಿದ ವ್ಯಕ್ತಿ. ಹಾಗೆ ರಾಜಕೀಯಕ್ಕೆ ಬಂದ ನಂತರ ಕೂಡ ಜನಸಂಪರ್ಕದಲ್ಲಿ ಇದ್ಕೊಂಡೆ, ಕ್ಷೇತ್ರದಲ್ಲಿ ಇದ್ಕೊಂಡೆ, ಜನರ ಒಡನಾಟದಲ್ಲಿ ಇದ್ಕೊಂಡೆ ಮನಸ್ಸನ್ನ ಗೆದ್ದಂತಹ ವ್ಯಕ್ತಿ. ಕೆಲಸ ಮಾಡ್ಬೇಕು, ತಾನಾಯ್ತು ತನ್ನ ಕೆಲಸ ಮಾಡ್ಬೇಕು ಅಂತ ಇದ್ರೂ ಕೂಡ ಸಾಕಷ್ಟು ವಿವಾದಗಳು ಕೂಡ ಅವರನ್ನ ಕಾಡಿದೆ. ಆದ್ರೆ ಇದರ ಮಧ್ಯೆ, ಈ ಇಷ್ಟೆಲ್ಲ ಜಂಜಾಟದ ಮಧ್ಯೆ, ಇಷ್ಟೆಲ್ಲ ರಾಜಕಾರಣಗಳ ಮಧ್ಯೆ ಪ್ರತಾಪ್ ಸಿಂಹ ಅವರನ್ನ ನಾವು ಮೆಚ್ಕೊಳ್ಬಹುದಾದಂತ ಮತ್ತು ಈಗಿನ ಯಂಗ್ಸ್ಟರ್ಗಳು ಅನುಸರಿಸಬೇಕಾದಂತ ಒಂದು ಮಾದರಿ ವ್ಯಕ್ತಿತ್ವ ಅವರ ಪ್ರೀತಿಯ ಕತೆ. ಸ್ನೇಹಿತರೆ, ಇವತ್ತು ಪ್ರತಾಪ್ ಸಿಂಹ ಅವರ ವ್ಯಕ್ತಿತ್ವಗಳ ಬಗ್ಗೆನೋ ಅಥವಾ ಅವರ ಬೇರೆ ಬೇರೆ ವಿವಾದಗಳ ಬಗ್ಗೆನೋ ಮಾತಾಡ್ತಾರೆ. ಆದ್ರೆ ಕುಟುಂಬದ ವಿಚಾರಕ್ಕೆ ಬಂದ್ರೆ ಪಕ್ಕಾ ಫ್ಯಾಮಿಲಿ ಮ್ಯಾನ್. ಹಾಗೆ ಅವರ ಮದುವೆ ಆದಂತಹ ಹೆಂಡತಿ ಅಂದ್ರೆ ಅರ್ಪಿತಾ ಸಿಂಹ ಅವರ ಬಗ್ಗೆ ಬಹಳ ವಿಶೇಷವಾದ ಒಂದು ಸ್ಟೋರಿ ಇದೆ. ಹಾಗೆ ಇವರಿಬ್ಬರ ಮದುವೆ ಕತೆ, ಪ್ರೀತಿಯ ಕತೆ ಎಲ್ಲವೂ ಕೂಡ ಒಂದು ರೀತಿ ರೋಚಕವಾಗಿರುವಂತದ್ದು. ಈಗಿನ ಕಾಲದಲ್ಲಿ ಈ ಈ ರೀತಿಯ ಹುಡುಗರು ಕೂಡ ಇದ್ದಾರಾ ಅನ್ನುವಂತ ಪ್ರಶ್ನೆಗಳನ್ನ ಹುಟ್ಟಿಸುತ್ತೆ ಪ್ರತಾಪ್ ಸಿಂಹ ಅವರ ಪ್ರೀತಿಯ ಕತೆ. ಸ್ನೇಹಿತರೆ, ಅದನ್ನ ನಾನು ನಿಮ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮೊದಲು ಅವರ ಬಗ್ಗೆ, ಪ್ರತಾಪ್ ಸಿಂಹ ಅವರ ಒಂದು ಫ್ಲಾಶ್ ಬ್ಯಾಕ್ ಅನ್ನ ನಾನು ನಿಮ್ಗೆ ಹೇಳಲೇಬೇಕು. ಪ್ರತಾಪ್ ಸಿಂಹ ಅವರು ಸಾವಿರದ ಒಂಬೈನೂರ ಎಪ್ಪತ್ತಾರು ಜೂನ್ ಒಂದನೇ ಇಪ್ಪತ್ತೊಂದನೇ ತಾರೀಕು ಹಾಸನ ಜಿಲ್ಲೆಯ ಬೇಲೂರಿನಲ್ಲಿ ಜನಿಸಿದವರು. ಇವರು ಒಕ್ಕಲಿಗ ಕುಟುಂಬಕ್ಕೆ ಸೇರಿದಂತಹ ವ್ಯಕ್ತಿ. ಇನ್ನು ಪ್ರತಾಪ್ ಸಿಂಹ ಅವರನ್ನ ನಾವು ಜರ್ನಲಿಸಂ ಕೆರಿಯರ್ ನಲ್ಲಿ ಅಥವಾ ಅವರ ಬರವಣಿಗೆಗಳ ಮೂಲಕ ಅವರನ್ನ ಗುರುತಿಸಿದ್ದೀವಿ. ಬರವಣಿಗೆಗಳ ಮೂಲಕವೇ ಅವರು ಆ, ಸದ್ದು ಮಾಡದಂತವರು. ತಮ್ಮ ಬೆತ್ತಲೆ ಜಗತ್ತು ಅಂಕಣದಿಂದಲೇ ದೊಡ್ಡ ಮಟ್ಟದ ಸದ್ದು ಮಾಡಿದವರು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಿಜಯ ಕರ್ನಾಟಕಕ್ಕೆ ಟ್ರೈನಿಂಗ್ ವ್ಯಕ್ತಿಯಾಗಿ, ಟ್ರೈನಿಯಾಗಿ ಸೇರಿದಂತಹ ವ್ಯಕ್ತಿ. ನಂತರ ಬೆಳೆದು ಬಂದ ರೀತಿ ನೋಡಿದ್ರೆ ಅತ್ಯಂತ ಅದ್ಭುತ.
ಬೇರೆ ಬೇರೆ ಮೆಟ್ಟಿಲು ಮೆಟ್ಟಿಲುಗಳನ್ನ ಹತ್ಕೊಂಡಿದ್ದಾರೆ. ಆ ಬೆತ್ತಲ ಜಗತ್ತಿನ ಅಂಕಣದಲ್ಲಿ ಇದೆಲ್ಲರನ್ನು ತಿವಿಯುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಕೆಲವರಿಗೆ ಇಷ್ಟ ಆಗ್ತಾ ಇತ್ತು, ಕೆಲವರು ಅದನ್ನ ಬೈಕೊಳ್ತಾ ಇದ್ರು. ಆದ್ರೆ ಒಂದಷ್ಟು ಅವರಿಗೆ ಸ್ಥಾನಮಾನ ಮತ್ತು ಐಡೆಂಟಿಟಿಯನ್ನ ತಂದು ಕೊಟ್ಟಿದ್ದು ಸತ್ಯ. ಹಾಗೆ we are L ಸಂಸ್ಥಾಪಕರಾದಂತಹ ವಿಜಯ್ ಸಂಕೇಶ್ವರ್ ಇರ್ಬೋದು, ವಿಶ್ವೇಶ್ವರ ಭಟ್ರು ಇರ್ಬೋದು, ಹಾಗೆ ಕೆಲವೊಂದು ಸಂಪಾದಕರು ಕೂಡ ಅವರಿಗೆ ಬೆನ್ನು ತಟ್ಟಿ ಅವರನ್ನ ಮೇಲೆತ್ತುವಲ್ಲಿ ಸಹಕಾರವನ್ನು ಕೊಟ್ಟರು. ಹಾಗೆ ಹಂತ ಹಂತವಾಗಿ ಬಂದ್ರು. ಆದ್ರೆ ಜರ್ನಲಿಸಂನ ಮೂಲಕ ಅಥವಾ ತಮ್ಮ ಬರವಣಿಗೆ ಮೂಲಕವೇ ಪ್ರತಾಪ್ ಸಿಂಹ ಅವರು ರಾಜಕೀಯಕ್ಕೆ ಬಂದ್ರ ಅಂತ ಪ್ರಶ್ನೆ ಕೇಳಿದ್ರೆ ಖಂಡಿತ ಇಲ್ಲ. ಅವರು ಬಾಲ್ಯದಿಂದ ಇರ್ಬೋದು, ಚೈಲ್ಡ್ಹುಡ್ ಅಲ್ಲಿ ಅಥವಾ ಕಾಲೇಜ್ ದಿನದಲ್ಲಿ ಬೇರೆ ಬೇರೆ ಹೋರಾಟದಲ್ಲಿ ಅಥವಾ ಸಮಾಜದ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ರು ಕೂಡ ಅವರ ತಂದೆ ಗೋಪಾಲ್ ಗೌಡ್ರು ಆಗ್ಲೇ ಅಂದ್ರೆ ಜನಸಂಘದಲ್ಲಿರುವಾಗಲೇ ಅವರು ಎಲೆಕ್ಷನ್ ನಲ್ಲಿ ಕಂಟೆಸ್ಟ್ ಮಾಡಿದಂತ ವ್ಯಕ್ತಿ. ಹೀಗಾಗಿ ಸಹಜವಾಗಿ ಆ ಜನಪ್ರತಿನಿಧಿಯಾಗುವಂತಹ ಮತ್ತು ಚುನಾವಣೆಯಲ್ಲಿ ಸ್ಪರ್ಧಿಸುವಂತಹ ಒಂದು ಅವಕಾಶ ಅವರಿಗೆ ಸಿಕ್ಕಿತ್ತು. ಆದ್ರೆ ಅವರನ್ನ ಮುನ್ನೆಲೆಗೆ ತಂದಂತಹ ಬೆತ್ತಲೆ ಜಗತ್ತು ಖಂಡಿತವಾಗಿ ಇದು ಅವರ ಕೆರಿಯರಿಗೆ ಒಂದು ತಿರುವನ್ನ ಕೊಟ್ಟಿದ್ದು. ಹಾಗೆ ನರೇಂದ್ರ ಮೋದಿ ಅವರ ಬಗ್ಗೆ ಎರಡ್ ಸಾವಿರದ ಎಂಟರಲ್ಲಿ ಅವರು ಬರೆದಂತಹ ಒಂದು ಪುಸ್ತಕ ದೊಡ್ಡ ಮಟ್ಟದ ಸಂಚಲನ ಹುಟ್ಟಿಸಿತ್ತು. ಆ ನರೇಂದ್ರ ಮೋದಿ ಅವರು ಆಗಿನ್ನೂ ಕೂಡ ಪ್ರಧಾನಿಯಾಗಿರ್ಲಿಲ್ಲ, ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ರು. ಆದ್ರೆ ಅವರು ಕೊಟ್ಟಂತ ಕೆಲವು ಆ ಸ್ಟೇಟ್ಮೆಂಟ್ಗಳು, ಆ ಬುಕ್ ಅಲ್ಲಿ ಇದ್ದಂತ ಹೇಳಿಕೆಗಳು ಅವರನ್ನ ಒಂದು ಹೈಲೈಟ್ ಮಾಡುವಂತ ಪರಿಸ್ಥಿತಿಗೆ ಬಂತು. ಈ ರೀತಿಯಾಗಿ ಬೆಳೆದು ಬಂದಂತ ಪ್ರತಾಪ್ ಸಿಂಹ ಕ್ರಮೇಣ ರಾಜಕೀಯದ ಹತ್ರ ವಾಲೋದಕ್ಕೆ ಶುರು ಮಾಡಿದ್ರು. ಅದಕ್ಕೆ ಕೆಲವು ಗಾಡ್ ಫಾದರ್ ಕೂಡ ಸಿಕ್ಕಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೊದಲ ಬಾರಿಗೆ ಉಡುಪಿ ಮೈಸೂರು ಕ್ಷೇತ್ರಕ್ಕೆ ಸಂಸದರಾಗಿ ಅಭ್ಯರ್ಥಿಯಾದ್ರು. ಆರಂಭದಲ್ಲಿ ಇವರಿಗೆ ಟಿಕೆಟ್ ಕೊಟ್ಟಾಗ ಎಲ್ಲರೂ ಕೂಡ ಹುಬ್ಬೇರಿಸಿದ್ರು, ಇಂಥ ಹುಡುಗನಿಗೆ ಟಿಕೆಟ್ ಕೊಡೋದಾ ಅಂತೇಳಿ. ಯಾಕೆಂದ್ರೆ ಘಟಾನುಘಟಿಗಳ ನಡುವೆ ಸ್ಪರ್ಧೆ ನಡೀತಿದ್ದಂತ ಕಾಲ, ಕಾಂಗ್ರೆಸ್ ನಲ್ಲಿ ಕೂಡ ದೊಡ್ಡ ದೊಡ್ಡ ಹೆಸರುಗಳಿತ್ತು. ಈ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಇವರನ್ನ ಹೇಗೆ ಎದುರಿಸಬಲ್ಲ ಅನ್ನುವಂತ ಪ್ರಶ್ನಾರ್ಥಕ ಚಿಹ್ನೆ ಎಲ್ಲರಲ್ಲಿತ್ತು. ಆದ್ರೆ ಸುಮಾರು ದೊಡ್ಡ ಅಂತರದಿಂದ ಗೆಲ್ಲುವ ಮೂಲಕ ಪ್ರತಾಪ್ ಸಿಂಹ ಎಲ್ಲದಕ್ಕೂ ಕೂಡ ಉತ್ತರವನ್ನ ಕೊಟ್ಟಿದ್ರು. ನಂತರ ಆ ಅನುದಾನಗಳನ್ನ ಅಂದ್ರೆ ಒಂದ್ ಹೇಳ್ಬೇಕು, ಮೈಸೂರಿಗೆ ಎರಡು ಹಂತದಲ್ಲಿ ಅವರು ತಂದಿರುವಂತದ್ದು ಸುಮಾರು ಹನ್ನೊಂದು ಸಾವಿರ ಕೋಟಿ ಅನುದಾನ. ಬೇರೆ ಬೇರೆ ಕಾಮಗಾರಿಗಳನ್ನ ಅವರು ನಡೆಸೋದಕ್ಕೆ ಶುರು ಮಾಡಿದ್ರು. ಈ ರೀತಿಯಾಗಿ ಹೆಸರನ್ನ ಕೂಡ ಗಳಿಸ್ತಾ ಹೋದ್ರು. ಒಂದಿಷ್ಟು ವಿವಾದಗಳಾಯ್ತು. ಹನುಮಾನ್ ಜಯಂತಿ ಸಂದರ್ಭದಲ್ಲಿ ಪೊಲೀಸರ ಮೇಲೇನೆ ಜೀಪನ ಹತ್ತಿದಂತ ಪ್ರಯತ್ನ ಇರ್ಬೋದು, ಅಥವಾ ಬೇರೆ ಬೇರೆ ವಿವಾದಗಳಿಂದ ತಮ್ಮ ಸ್ಟೇಟ್ಮೆಂಟ್ ಗಳಿಂದ ವೈಯಕ್ತಿಕವಾದ ವಿವಾದಗಳಿಂದ ಸುದ್ದಿ ಆದ್ರು. ಆದ್ರೆ ಅವರು ಮಾಡಿರುವಂತಹ ಕೆಲಸ ಮತ್ತು ಸಾಮಾಜಿಕ ಕಳಕಳಿ ಅವರನ್ನ ಮೇಲೆತ್ತೋದಕ್ಕೆ ಸಕ್ಸಸ್ ಆಯ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಅವರು ಟಿಕೆಟ್ ಅನ್ನ ಪಡ್ಕೊಳ್ಳೋದ್ರಲ್ಲಿ ಸಕ್ಸಸ್ ಅನ್ನ ಕಂಡ್ರು. ಈ ಮೂಲಕ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಕೂಡ ಪ್ರತಾಪ್ ಸಿಂಹ ಉತ್ತಮ ಅಂತರದಿಂದ ಗೆದ್ದು ಮೈಸೂರಿನ ಸಂಸದರಾದರು. ಇದು ಅವರ ರಾಜಕೀಯ ಬದುಕಿನ ಒಂದು ಹೈಲೈಟ್ಸ್ ಅನ್ನ ನಾನು ನಿಮ್ಗೆ ಹೇಳಿದ್ದು. ಹಾಗೆ ಈಗ ನಾನು ಅವರ ಪ್ರೀತಿಯ ಕಥೆಯನ್ನ ಹೇಳ್ತೀನಿ ಸ್ನೇಹಿತರೆ. ಪ್ರತಾಪ್ ಸಿಂಹ ಅವರ ವೈಫ್ನ ಹೆಸರು, ಹೆಂಡತಿಯ ಹೆಸರು ಅರ್ಪಿತಾ ಸಿಂಹ. ಇವರು ಇವರದ್ದೊಂದು ಅಪ್ಪಟ ಪ್ರೀತಿಯ ಕತೆ, ಯಾವ ಸಿನಿಮಾ ಸ್ಟೋರಿಗೂ ಕಡಿಮೆಯಲ್ಲಿದ್ದಿರುವಂತ ಕತೆ, ಒಂದು ಆದರ್ಶ ಕತೆ. ಸಿನಿಮಾ ಸ್ಟೋರಿ ಅನ್ನೋದಕ್ಕಿಂತ ಅನುಕರಿಸಬಹುದಾದಂತ ಒಂದು ವ್ಯಕ್ತಿತ್ವದ ಕತೆ ಇದು.
ಅರ್ಪಿತಾ ಅವರನ್ನ ಒಂದು ಕಾರ್ಯಕ್ರಮದಲ್ಲಿ ಪ್ರತಾಪ್ ಸಿಂಹ ಅವರು ನೋಡಿದ್ರು. ನೋಡಿದಾಕ್ಷಣ ಮನಸೋತಿತ್ತು, ಲವ್ ಎಟ್ ಫಸ್ಟ್ ಸೈಟ್ ಅನ್ನೋ ರೀತಿಯಲ್ಲಿ ಅದೇ ಅರ್ಪಿತಾ ಅವರನ್ನ ಮೆಚ್ಕೊಂಡ್ರು. ಮದುವೆ ಆದ್ರೆ ನಾನು ಅವರನ್ನೇ ಮದುವೆ ಆಗೋದು ಅನ್ನೋ ರೀತಿಯಲ್ಲಿ. ಹಾಗೆ ಸ್ವಲ್ಪ ದಿನದ ನಂತರ ಅರ್ಪಿತಾ ಅವರನ್ನ ಭೇಟಿಯಾಗಿ ಅವರಿಗೆ ಪ್ರಪೋಸ್ ಅನ್ನ ಕೂಡ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ಕೇವಲ ಒಬ್ಬ ಆರ್ಡಿನರಿ ಜರ್ನಲಿಸ್ಟ್ ಅವರು, ಅದುವರೆಗೂ ರಾಜಕೀಯ ಆಗ್ಲಿ ಅಥವಾ ಪ್ರಭಾವ ಆಗ್ಲಿ ಯಾವುದೂ ಇರ್ಲಿಲ್ಲ. ಒಬ್ಬ ಮಾತುಗಾರ ಆಗಿದ್ರು, ಜೊತೆಗೆ ತನ್ನ ಅಂಕಣದಿಂದ ಹೆಸರು ಮಾಡಿದಂತ ಜರ್ನಲಿಸ್ಟ್. ಆರಂಭದಲ್ಲಿ ಅರ್ಪಿತಾ ಅವರು ಎಲ್ಲಾ ಹುಡುಗಿಯರಾಗೆ ನಿರಾಕರಣೆಯನ್ನ ಮಾಡಿದ್ರು. ಆದ್ರೆ ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ಅವರನ್ನ ಬಿಡ್ಲಿಲ್ಲ, ಪ್ರೀತಿಯನ್ನ ಹಂಚಿಕೊಂಡ್ರು. ಜೊತೆಗೆ ಒಂದು ಹಂತಕ್ಕೆ ಸ್ನೇಹ ಬೆಳೀತು. ಸ್ನೇಹ ನಂತರ ಸಲುಗೆಯಾಗಿ ಪ್ರೀತಿ ಆಯ್ತು. ಇಬ್ರು ಕೂಡ ಎರಡೂ ಮನೆಯವರನ್ನ ಒಪ್ಸೋದ್ರಲ್ಲಿ ಸಕ್ಸಸ್ ಅನ್ನ ಕಂಡ್ರು. ಈ ಮೂಲಕ ಅವರಿಬ್ರು ಕೂಡ ಮದುವೆ ಆಗ್ಬೇಕು ಅಂತ ತಯಾರಿ ನಡೆಸ್ತಾ ಇರುವಾಗ್ಲೇ ಒಂದು ದೊಡ್ಡ ಆಘಾತ ಎದುರಾಗಿದ್ದು ಇವರ ಬದುಕಿಗೆ. ಅರ್ಪಿತಾ ಅವರು ಒಂದು ಆಕ್ಸಿಡೆಂಟ್ಗೆ ಸಿಲುಕಿದ್ರು. ಬಹುದೊಡ್ಡ ಆಕ್ಸಿಡೆಂಟ್, ಅದರಲ್ಲಿ ಅವರು ಉಳಿದಿದ್ದೇ ಪವಾಡ ಅಂತ ಹೇಳ್ಬೋದು. ಆದ್ರೆ ಈ ಆಕ್ಸಿಡೆಂಟ್ ನಲ್ಲಿ ಅರ್ಪಿತ್ ಅವರು ತಮ್ಮ ಕಾಲನ್ನೇ ಕಳ್ಕೊಂಡ್ರು. ಕಾಲನ್ನ ಕಳ್ಕೊಂಡು ಸ್ವಾಧೀನ ಹೋಯ್ತು, ನಜ್ಜುಗುಜ್ಜಾಗಿತ್ತು ಕಾಲು. ನಡೆಯೋದಕ್ಕಿರ್ಲಿ, ಮಲಗ್ ಮಲ್ಕೊಂಡ್ರು ಕೂಡ ಜೀವ ಹೋಗುವಂತ ನೋವು. ಈ ಸಂದರ್ಭದಲ್ಲಿ ಮದುವೆ ವಿಚಾರ ಬೇರೆ ನಡೀತಾ ಇತ್ತು, ತಯಾರಿಗಳು ನಡೀತಾ ಇತ್ತು. ಎರಡೂ ಕುಟುಂಬದವರು ಕೂಡ ದಿಗ್ಭ್ರಾಂತರಾದ್ರು. ಒಂದು ಹಂತದಲ್ಲಿ ಪ್ರತಾಪ್ ಸಿಂಹ ಅವರ ಮನೆಯವರು ಮದುವೆಗೆ ಹಿಂದೇಟನ್ನು ಹಾಕಿದ್ರು ಬಹಳ ಸಹಜವಾಗಿ. ಆದ್ರೆ ಆ ಪ್ರತಾಪ್ ಸಿಂಹ ಮಾತ್ರ ಗಟ್ಟಿ ಮನಸ್ಸನ್ನ ಮಾಡಿದ್ರು. ನಾನು ಮದುವೆ ಆದ್ರೆ ಇದೇ ಹುಡುಗಿಯನ್ನ ಮದುವೆ ಆಗ್ಬೇಕು ಅಂತ ಹೇಳಿ ಮನಸಾರೆ ಇಷ್ಟಪಟ್ರು. ಜೊತೆಗೆ ಮತ್ತೊಂದು ಕಡೆ ಅರ್ಪಿತಾ ಅವರ ಮನೆಯವರು ಕೂಡ ಹೇಗಪ್ಪ ನಾನು ಆ ಇಂಥ ಹುಡುಗಿಯನ್ನ ಮದುವೆ ಮಾಡ್ಕೊಡೋದು ಅಂತ ಹೇಳಿ ಅರ್ಪಿತಾ ಅವರ ಮನೆಯವರು ಕೂಡ ಹಿಂದೇಟ್ ಹಾಕೋದಕ್ಕೆ ಶುರು ಮಾಡಿದ್ರು. ಸ್ವತಃ ಅರ್ಪಿತಾ ಕೂಡ ನಾನು ಜೀವನ ಪರ್ಯಂತ ಇವರಿಗೆ ಭಾರ ಆಗಿರ್ಬೇಕಲ್ಲ ಅಂತೇಳಿ ಮದುವೆ ಆಗುದಿಲ್ಲ ಅಂತೇಳಿ ತೀರ್ಮಾನ ಮಾಡಿದ್ರು. ಜೊತೆಗೆ ಪ್ರತಾಪ್ ಸಿಂಹ ಅವರಿಗೆ ವಿಷಯವನ್ನ ಹೇಳಿದ್ರು. ಈ ಸಂದರ್ಭದಲ್ಲಿ ಅರ್ಪಿತಾ ಅವ್ರನ್ನ ಕನ್ವಿನ್ಸ್ ಮಾಡೋದಕ್ಕೆ ಪರಿಪರಿಯಾಗಿ ಪ್ರತಾಪ್ ಸಿಂಹ ಪ್ರಯತ್ನ ಮಾಡಿದ್ರು. ಎಲ್ಲಾ ರೀತಿಯಲ್ಲೂ ಕನ್ವಿನ್ಸ್ ಮಾಡಿದ್ರು. ನಾನು ಇಷ್ಟಪಟ್ಟಿದ್ದು ಹೊರಗಿನ ಸೌಂದರ್ಯ ಆಗ್ಲಿ, ದೈಹಿಕ ಸೌಂದರ್ಯ ಆಗ್ಲಿ ಅಲ್ಲ, ನಿನ್ನ ಮನಸ್ಸನ್ನ ನಾವು ಪ್ರೀತಿಸಿದೀನಿ, ಮನಸಾರೆ ನಾನು ಮದುವೆ ಆಗಿದ್ದೀನಿ, ಆಲ್ರೆಡಿ ಮಾನಸಿಕವಾಗಿ ಮದುವೆ ಆಗಿದೆ, ನನ್ನ ಜೀವನದಲ್ಲಿ ನಾನೇನಾದ್ರೂ ಮದುವೆ ಆದ್ರೆ ನಿಮ್ಮನ್ನೇ ನಿನ್ನನ್ನೇ ಅಂತೇಳಿ ಅವರು ಪ್ರೀತಿಯನ್ನ ಹಂಚಿಕೊಂಡ್ರು. ಕೊನೆಗೆ ಎರಡೂ ಕುಟುಂಬದವರನ್ನ ಮನವೊಲಿಸೋದ್ರಲ್ಲಿ ಪ್ರತಾಪ್ ಸಿಂಹ ಸಕ್ಸಸ್ ಅನ್ನ ಕಂಡ್ರು. ಅಂತಿಮವಾಗಿ ಪ್ರತಾಪ್ ಸಿಂಹ ಅರ್ಪಿತಾ ಅವರನ್ನ ಕೈ ಹಿಡಿದ್ರು. ಸ್ನೇಹಿತರೆ, ಅವತ್ತು ಪ್ರತಾಪ್ ಸಿಂಹ ಮದುವೆ ಆಗೋ ಸಂದರ್ಭದಲ್ಲಿ ಅರ್ಪಿತಾ ಅವರು ಕಾಲಲ್ಲಿ ಸ್ವಾಧೀನನೇ ಇರ್ಲಿಲ್ಲ. ಸ್ವಲ್ಪ ದೂರ ನಡೆದ್ರು ಕೂಡ ಸುಸ್ತಾಗುವಂತದ್ದು, ಕೃತಕ ಕಾಲನ್ನ ಜೋಡಿಸಿದ್ರು ಕೂಡ ಅವರಿಗೆ ಸ್ವತಂತ್ರವಾಗಿ ನಡೀತೀನಿ ಅನ್ನುವಂತ ಭರವಸೆ ಇರ್ಲಿಲ್ಲ. ಆದ್ರೆ ಪ್ರತಾಪ್ ಸಿಂಹ ಯಾವುದೇ ಹಂತದಲ್ಲೂ ತಮ್ಮ ಹೆಂಡತಿಯನ್ನ ಕೈ ಬಿಡ್ಲಿಲ್ಲ. ಹಂತ ಹಂತವಾಗಿ ಟ್ರೀಟ್ಮೆಂಟ್ ಅನ್ನ ಕೊಡಿಸಿದ್ರು, ನಡೆಯುವಂತ ಪ್ರಯತ್ನನ ಮಾಡಿಸಿದ್ರು. ಕೊನೆಗೆ ಒಂದು ಮುದ್ದಾದ ಹೆಣ್ಣು ಮಗು ಕೂಡ ಈ ದಂಪತಿ ಜನ್ಮವನ್ನು ಕೊಡ್ತು. ಪೇರೆಂಟ್ಸ್ ಆಗಿದ್ದಾರೆ. ಈಗ ಅರ್ಪಿತಾ ಅವರು ಸ್ವತಂತ್ರ ನಡೆದಾಡ್ತಾರೆ. ಆದ್ರೆ ಬಹಳ ದೂರ ಓಡಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ತನ್ನ ಗಂಡನ ಬಗ್ಗೆ, ತನ್ನ ಕುಟುಂಬದ ಬಗ್ಗೆ ಒಂದು ಹೆಮ್ಮೆ ಇದೆ, ಗರ್ವ ಇದೆ, ನನ್ನನ್ನ ಯಾವ ಸಂದರ್ಭದಲ್ಲೂ ಕೈ ಬಿಡ್ಲಿಲ್ಲ ಅನ್ನುವಂತ ಪ್ರೀತಿ ಇದೆ. ಹಾಗೆ ಪ್ರತಾಪ್ ಸಿಂಹ ಕೂಡ ಯಾವ್ದನ್ನು ಕೂಡ ಮನಸ್ಸಿಗೆ ಹಾಕೊಳ್ಳದೆ, ತನ್ನ ಹೆಂಡತಿಯಲ್ಲಿರುವ ಲೋಪವನ್ನ ತಲೆಯಲ್ಲಿ ಇಟ್ಕೊಳ್ಳದೆ ಅತ್ಯಂತ ಮುದ್ದಿನಿಂದ ಅತ್ಯಂತ ಪ್ರೀತಿಯಿಂದ ಹೆಂಡತಿಯನ್ನ ನೋಡ್ಕೊಳ್ತಾರೆ. ಹಾಗೆ ಮಗಳನ್ನು ಕೂಡ. ಒಬ್ಬ ಪಕ್ಕಾ ಫ್ಯಾಮಿಲಿ ಮೆನ್ ಆಗಿರುವಂತಹ ಪ್ರತಾಪ್ ಸಿಂಹ ಅವರ ಈ ಪ್ರೀತಿಯ ಕತೆ ಖಂಡಿತವಾಗಿ ಈಗಿನ ಯಂಗ್ಸ್ಟರ್ಗೆ ನಾನು ಆರಂಭದಲ್ಲಿ ಹೇಳಿದೆ ಒಂದು ಮಾದರಿ ಅನ್ನೋದ್ರಲ್ಲಿ ತ- ಅರ್ಧ- ತಪ್ಪಿಲ್ಲ. ಸ್ನೇಹಿತರೆ, ಪ್ರತಾಪ್ ಸಿಂಹ ಅವರ ಬಗ್ಗೆ ಅದೆಷ್ಟೇ ವಿವಾದಗಳು ಅಥವಾ ಈ ರೀತಿಯ ಟೀಕೆಗಳು ಬಂದರೂ ಕೂಡ ಅವರ ಈ ಒಂದು ಪ್ರೀತಿಯ ಕತೆ ಮಾದರಿಯಾಗಿರುತ್ತೆ. ನೀವು ಸ್ಟೋರಿ ಬಗ್ಗೆ ಕಮೆಂಟ್ ಮಾಡಿ ನಮ್ಮನ್ನ ಆಶೀರ್ವದಿಸಿ. ಧನ್ಯವಾದಗಳು.